ಕೆಡಿಪಿ ಸಭೆಗೆ ಮಹಿಳಾ ಅಧಿಕಾರಿ ಬರಲಿಲ್ಲ ಅಂತೇಳಿ ಶಾಸಕ ಶಿವಗಂಗಾ ಬಸವರಾಜ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಮೀಟಿಂಗ್ ಬನ್ನಿ ಅಂದರೆ ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳ್ತಾರೆ, ಆದರೆ ಮಾಮೂಲಿ ಪಡೆಯುವಾಗ ಕಲೆಕ್ಷನ್ ಮಾಡುವಾಗ ಪ್ರೆಗ್ನೆಂಟ್ ಇರೋದಿಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಮಹಿಳಾ ಅಧಿಕಾರಿ ವಿರುದ್ಧ ಶಾಸಕ ಶಿವಗಂಗಾ ಬಸವರಾಜ್ ಆಕ್ರೋಶ. ಚನ್ನಗಿರಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಆಕ್ರೋಶ. ಸಭೆಗೆ ಗೈರಾಗಿದ್ದ ಚನ್ನಗಿರಿ ವಲಯ ಅರಣ್ಯಾಧಿಕಾರಿ ಶ್ವೇತಾ ಮೀಟಿಂಗ್ಗೆ ಬನ್ನಿ ಅಂದ್ರೆ ಪ್ರೆಗ್ನೆಂಟ್ ಇದ್ದೇನೆ ಅಂತ ಹೇಳ್ತಾರೆ, ಆದರೆ ಮಾಮೂಲು ಪಡೆಯುವಾಗ ಕಲೆಕ್ಷನ್ ಮಾಡುವಾಗ ಪ್ರೆಗ್ನೆಂಟ್ ಇರೋದಿಲ್ವಾ? ಸಂಬಳದ ಜೊತೆಗೆ ಗಿಂಬಳ ತೆಗೆದುಕೊಳ್ಳೋಕೆ ಪ್ರೆಗ್ನೆಂಟ್ ಇರೋದಿಲ್ವಾ? ಸಭೆಗೆ ಬರೋಕೆ ಮಾತ್ರ ಪ್ರೆಗ್ನೆಂಟ್ ಇರ್ತಾರೆ. ಪ್ರತಿ ಬಾರಿ ಚೆಕಪ್ಗೆ ಹೋಗಿದ್ದೀನಿ, ಅಲ್ಲಿ ಹೋಗಿದ್ದೀನಿ, ಇಲ್ಲಿ ಹೋಗಿದ್ದೀನಿ ಅಂತ ಹೇಳ್ತಾರೆ. ಪ್ರೆಗ್ನೆಂಟ್ ಇದ್ರೆ ರಜೆ ತೆಗೆದುಕೊಳ್ಳೋಕೆ ಹೇಳಿ, ನಾಚಿಕೆ ಆಗೋದಿಲ್ವಾ ಈಗ ಹಿಂಗೆಲ್ಲ ಹೇಳೋಕೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕರ ವರ್ತನೆಗೆ ಅಸಮಾಧಾನ ವ್ಯಕ್ತಪಡಿಸಿದ ಸಾರ್ವಜನಿಕರು. ಸೊ ಏನು ಮಹಿಳಾ ಅಧಿಕಾರಿ ವಿರುದ್ಧ ಶಾಸಕ ಶಿವಗಂಗಾ ಬಸವರಾಜ್ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಚನ್ನಗಿರಿಯಲ್ಲಿ ಕಳೆದ 2 ದಿನಗಳ ಹಿಂದೆ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಈ ಸಭೆಗೆ ಚನ್ನಗಿರಿ ವಲಯ ಅರಣ್ಯಾಧಿಕಾರಿ ಶ್ವೇತಾ ಗೈರಾಗಿದ್ದು ಮಹಿಳಾ ಅಧಿಕಾರಿ ವಿರುದ್ಧ ಶಾಸಕ ಶಿವಗಂಗಾ ಬಸವರಾಜ್ ವಾಗ್ದಾಳಿ ನಡೆಸಿದ್ದಾರೆ. ಮೀಟಿಂಗ್ಗೆ ಬನ್ನಿ ಅಂದ್ರೆ ಪ್ರೆಗ್ನೆಂಟ್ ಇದ್ದೇನೆ ಅಂತ ಹೇಳ್ತಾರೆ, ಆದರೆ ಮಾಮೂಲಿ ಪಡೆಯುವಾಗ ಕಲೆಕ್ಷನ್ ಪಡೆಯುವಾಗ ಪ್ರೆಗ್ನೆಂಟ್ ಇರೋದಿಲ್ವಾ ಎಂದರು. ಅಷ್ಟೇ ಅಲ್ಲದೆ ಸಂಬಳದ ಜೊತೆಗೆ ಗಿಂಬಳ ತೆಗೆದುಕೊಳ್ಳೋಕೆ ಇವರು ಪ್ರೆಗ್ನೆಂಟ್ ಇರೋದಿಲ್ವಾ? ಆದರೆ ಕೆಡಿಪಿ ಸಭೆಗೆ ಬರೋಕೆ ಮಾತ್ರ ಪ್ರೆಗ್ನೆಂಟ್ ಇರ್ತಾರ? ಪ್ರತಿ ಬಾರಿಯೂ ಮೀಟಿಂಗ್ ಕರೆದಾಗ ಚೆಕಪ್ಗೆ ಹೋಗಿದ್ದೇನೆ, ಅಲ್ಲಿ ಹೋಗಿದ್ದೇನೆ, ಇಲ್ಲಿ ಹೋಗಿದ್ದೇನೆ ಎಂದು ಹೇಳ್ತಾರೆ. ಪ್ರೆಗ್ನೆಂಟ್ ಇದ್ರೆ ರಜೆ ತೆಗೆದುಕೊಳ್ಳೋಕೆ ಹೇಳಿ, ನಾಚಿಕೆ ಆಗೋದಿಲ್ವಾ ಹಿಂಗೆಲ್ಲ ಹೇಳೋಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಗರ್ಭಿಣಿ ಅಧಿಕಾರಿ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಶಾಸಕರ ವಿರುದ್ಧ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ರಜಾ ಹಾಕೊಂಡು ಹೋಗ್ಬೇಕು ತಾನೆ, ಪ್ರೆಗ್ನೆಂಟ್ ಇದ್ರೆ ಡ್ಯೂಟಿ ಹಾಕ್ಬೇಕು, ಇಲ್ಲಿ ಏನು ಮಾಮೂಲಿ ಬರ್ತಲ್ಲ ಅಂತ ತಿನ್ನಕ್ ಬೇಕು. ಮಾಮೂಲಿ ತಿನ್ನಕ್ ನಿಮಗೆ ಡ್ಯೂಟಿ ಬೇಕು. ಮೀಟಿಂಗ್ ಕರೆದ್ರೆ ಪ್ರೆಗ್ನೆಂಟ್ ಇರ್ತಾರೆ, ನಾಚಿಕೆ ಆಗಲ್ಲ ಹೇಳಕ್ಕದನ್ನ ಉತ್ತರನ? ಅಲ್ರಿ, ರಜಾ ಹಾಕೊಂಡು ಹೋಗಿ ಪ್ರೆಗ್ನೆನ್ಸಿ ರಜೆ ಇದೆಯಲ್ಲ, ಡೆಲಿವರಿ ಲಾಸ್ಟ್ ಡೇಟ್ ವರೆಗೂ ಡ್ಯೂಟಿ ಬೇಕು, ಸಂಬಳ ಬೇಕು, ಗಿಂಬಳ ಬೇಕು, ಡ್ಯೂಟಿ ಮಾಡಕ್ಕಾಗಲ್ಲ, ಮಾತಿದ್ರೆ ಪ್ರೆಗ್ನೆಂಟು, ನಾಚಿಕೆ ಆಗಲ್ಲ ಹೇಳಕ್ಕಂತ? ನಾಚಿಕೆ ಆಗತ್ತಿಲ್ಲ ಕೇಳ್ರಿ ಅವ್ರಿಗೆ ಹೋಗಿ. ಏನದು ಆಗ್ಲೆಲ್ಲ ಹೇಳೋದು? ಅದು ಒಂದ್ ದಿನನೂ ಬಂದು ಸರಿಯಾಗಿ ಅಟೆಂಡೆನ್ಸ್ ಮಾಡಿ, ಯಾವಾಗ ನೋಡಿ ಪ್ರೆಗ್ನೆಂಟು ಉತ್ತರ, ಡಾಕ್ಟರ್ ಹತ್ರ ಹೋಗಿದ್ದೀವಿ, ಡಾಕ್ಟರ್ ಹತ್ರ ಇದೀವಿ, ಪ್ರತಿ ಸರಿನೂ ಇಮಿಡಿಯೇಟ್ ಆಕ್ಷನ್ ಬರೆದು ನನಗೆ ನೋಟಿಸ್ ಕಳಿಸ್ಬೇಕ್ರಿ ಸರ್ಕಾರಕ್ಕೂ, DC ಅವ್ರಿಗೂ, ಇವ್ರ ಮೇಲಿನ CCFಗೂ ಎಲ್ರಿಗೂ ಒಂದು ಕಾಪಿ ಹಾಕಿ ನನಗೆ ನಾಳೆ ನನಗೆ ಕಾಪಿ ಬರ್ಬೇಕ್ರಿ. ಕಾರಣ ಕೇಳಿದ್ರೆ ಈ ತರ ಹೇಳಿದ್, ನಾನು ಏನ್ ಹೇಳಿದ್ನಲ್ಲ ಫುಲ್ ಸ್ಟೇಟ್ಮೆಂಟ್ ಹಾಕ್ಬೇಕ್ರಿ. ನಾನು ಏನ್ ಹೇಳಿದ್ನಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಅದ್ರೊಳಗೆ ಇರ್ಬೇಕು, ಸಂಬಳ ಗಿಂಬಳ ಎಲ್ಲದೂ ಇರ್ಬೇಕು ಅದ್ರಲ್ಲಿ.
ಇಲ್ಲ ಆಗಲ್ವಾ ರಜಾ ಹಾಕಿ ಹೋಗೋನ್ರಿ, ರಜೆ ಕೊಡ್ತಾನೆ ಸರ್ಕಾರ, ಮೆಟರ್ನಿಟಿ ಲೀವ್ ಕೊಡಲ್ವಾ, ಹಾಕಿ ಹೋಗೋನ್ರಿ. ಏನೋ ಹೇಳಕ್ಕೊಂದು ಇತಿಮಿತಿ ಇರುತ್ತೆ, ನೀವು ಕೊಡಂಗಿಲ್ಲ ಉತ್ತರ. ಎಮ್ನೆ ಬಂದು ಕೊಡ್ಬೇಕ್ರಿ. ರಜಾ ಹಾಕೊಂಡು ಹೋಗ್ಬೇಕು ತಾನೆ, ಪ್ರೆಗ್ನೆಂಟ್ ಇದ್ರೆ ಡ್ಯೂಟಿ ಹಾಕ್ಬೇಕು, ಇಲ್ಲಿ ಏನು ಮಾಮೂಲಿ ಬರುತ್ತಲ್ಲ ಅದನ್ನ ತಿನ್ನಕ್ ಬೇಕು. ಮಾಮೂಲಿ ತಿನ್ನಕ್ ನಿಮಗೆ ಡ್ಯೂಟಿ ಬೇಕು. ಮೀಟಿಂಗ್ ಕರೆದ್ರೆ ಪ್ರೆಗ್ನೆಂಟ್ ಇರ್ತಾರೆ, ನಾಚಿಕೆ ಆಗಲ್ಲ ಹೇಳಕ್ ಅದನ್ನ ಉತ್ತರನ? ಅಲ್ರಿ, ರಜಾ ಹಾಕೊಂಡು ಪ್ರೆಗ್ನೆನ್ಸಿ ರಜೆ ಇದೆಯಲ್ಲ, ಡೆಲಿವರಿ ಲಾಸ್ಟ್ ಡೇಟ್ ವರೆಗೂ ಡ್ಯೂಟಿ ಬೇಕು, ಸಂಬಳ ಬೇಕು, ಗಿಂಬಳ ಬೇಕು, ಡ್ಯೂಟಿ ಮಾಡಕ್ಕಾಗಲ್ಲ, ಮಾತಿದ್ರೆ ಪ್ರೆಗ್ನೆಂಟು, ನಾಚಿಕೆ ಆಗಲ್ಲ ಹೇಳಕ್ಕಂತ? ನಾಚಿಕೆ ಆಗತ್ತಲ್ಲ ಕೇಳಿದವ್ರಿಗೆ ಹೋಗಿ. ಏನದು ಆಗ್ಲಲ್ಲ ಹೇಳೋದು? ಅದು ಒಂದ್ ದಿನನೂ ಬಂದು ಸರಿಯಾಗಿ ಅಟೆಂಡೆನ್ಸ್ ಮಾಡಿ, ಯಾವಾಗ ನೋಡಿ ಪ್ರೆಗ್ನೆಂಟು ಉತ್ತರ, ಡಾಕ್ಟರ್ ಹತ್ರ ಹೋಗಿದ್ದೀವಿ, ಡಾಕ್ಟರ್ ಹತ್ರ ಇದೀವಿ, ಪ್ರತಿ ಸರಿನೂ ಇಮಿಡಿಯೇಟ್ ಆಕ್ಷನ್ ಬರೆದು ನನಗೆ ನೋಟಿಸ್ ಕಳಿಸ್ಬೇಕ್ರಿ ಸರ್ಕಾರಕ್ಕೂ, DC ಅವ್ರಿಗೂ, ಇವ್ರ ಮೇಲಿನ CCFಗೂ ಎಲ್ರಿಗೂ ಒಂದು ಕಾಪಿ ಹಾಕಿ ನನಗೆ ನಾಳೆ ದಿನ ಕಾಪಿ ಬರ್ಬೇಕ್ರಿ. ಕಾರಣ ಕೇಳಿದ್ರೆ ಈ ತರ ಹೇಳಿದ್, ನಾನು ಏನ್ ಹೇಳಿದ್ನಲ್ಲ ಫುಲ್ ಸ್ಟೇಟ್ಮೆಂಟ್ ಹಾಕ್ಬೇಕ್ರಿ. ನಾನು ಏನ್ ಹೇಳಿದ್ನಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಅದ್ರೊಳಗೆ ಇರ್ಬೇಕು, ಸಂಬಳ ಗಿಂಬಳ ಎಲ್ಲದೂ ಇರ್ಬೇಕು ಅದ್ರಲ್ಲಿ. ಇಲ್ಲ ಆಗಲ್ವಾ ರಜಾ ಹಾಕಿ ಹೋಗೋನ್ರಿ, ರಜೆ ಕೊಡ್ತಾನೆ ಸರ್ಕಾರ, ಮೆಟರ್ನಿಟಿ ಲೀವ್ ಕೊಡಲ್ವಾ, ಹಾಕಿ ಹೋಗೋನ್ರಿ. ಏನೋ ಹೇಳಕ್ಕೊಂದು ಇತಿಮಿತಿ ಇರುತ್ತೆ, ನೀವು ಕೊಡಂಗಿಲ್ಲ ಉತ್ತರ. ಎಮ್ನೆ ಬಂದು ಕೊಡ್ಬೇಕ್ರಿ.